ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎನ್ನನ್ನ ಹೇಳಲೇಕೆ, ನಮ್ಮೂರು ನವಿಲೂರು ನಿಮ್ಮೂರು ಹೊನ್ನೂರು ವಿಸ್ತರಿಸಿ ಹೇಳಬೇಕೆ, ನಮ್ಮೂರೇ ನಮಗೆ ಸವಿಬೆಲ್ಲ ಅನ್ನುವಂಥ ಕೆ.ಎಸ್. ನರಸಿಂಹಸ್ವಾಮಿಯವರ ಈ ಮಾತುಗಳನ್ನು ನೆನೆಸ್ಕೊಳ್ತಾ, ಮೇಲುಕೋಟೆ ಪಾಂಡವಪುರ ತಾಲೂಕು ದರ್ಶನ ಎನ್ನುವಂಥ ಕೃತಿ ಬಿಡುಗಡೆ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸನ್ಮಾನ್ಯ ಮಾದರಿ ಶಾಸಕರು, ಮಾಜಿ ಸಚಿವರು ಹಾಗೂ ಸಾಂಸ್ಕೃತಿಕ ನಾಯಕರಾದಂತಹ ನಮ್ಮ ತೇಜಗೌಡರು ಹೇಳ್ತಿದ್ರು, ನಮ್ಮ ಗುರುಗಳು ಸಿ.ಎಸ್. ಪುಟ್ಟರಾಜ್ ಅವರು, ಪುಟ್ಟರಾಜ್ ಅಲ್ಲ ದೊಡ್ಡರಾಜು ಅಂತೇಳಿ, ಅಂತಹ ಅಭಿಮಾನಕ್ಕೆ ಪಾತ್ರರಾಗಿರುವಂಥ ಸನ್ಮಾನ್ಯ ಮಾಜಿ ಸಚಿವರಾದಂಥ ಸಿ.ಎಸ್. ಪುಟ್ಟರಾಜ್ ಸರ್ ಅವರೇ, ಹಾಗೂ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ನನ್ನ ನೆಚ್ಚಿನ ಗುರುಗಳು ರವಿಕುಮಾರ್ ಸರ್ ಅವರು, ಅವರ ಪಾಠ ಇನ್ನೂ ಕೂಡ ನಮಗೆ ಕಣ್ಕಟ್ಟಾಗಿದೆ. ಅವರು ಬರೀತಿರುವಂಥ ಅವರು ಅಕ್ಷರಗಳು ಮತ್ತೆ ಅವ್ರು ಪಾಠ ಮಾಡಿದ್ದು ಯಾವಾಗಲೂ ಕೀ ನೋಟ್ಸ್ಗಳನ್ನ ಇಟ್ಕೊಂಡ್ ಬರ್ತಿದ್ರು ಅವರು ಪಾಠ ಮಾಡೋದಕ್ಕೆ. ಅದಂತೂ ಮರೆಯಲಾಗದಂತಹ ಒಂದು ಅವಿಸ್ಮರಣೀಯವಾದಂತಹ ಸಂದರ್ಭ. ಅಂತಹ ಗುರುಗಳು ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದ್ದಾರೆ. ಮತ್ತೆ ಪುಸ್ತಕವನ್ನು ಕುರಿತು ಮಾತನಾಡಿರುವಂಥವ್ರು ನಮ್ಮ ಗುರುಗಳಾದಂಥ ಎಚ್.ಆರ್. ತಿಮ್ಮೇಗೌಡವರು. ಮಹಾಜನ ಕಾಲೇಜಿನ ಎರಡು ಪಿಲ್ಲರ್ಗಳಂದ್ರೆ ಒಂದು ತಿಮ್ಮೇಗೌಡ ಸರ್ ಮತ್ತು ರವಿಕುಮಾರ್ ಸರ್ ಅವರಾಗಿದ್ರು ಆ ಸಂದರ್ಭದಲ್ಲಿ. ತಿಮ್ಮೇಗೌಡ ಸರ್ ಯಾಕೆ ನಾನು ವೈಚಾರಿಕವಾಗಿ ಇಷ್ಟಪಡ್ತೀನಿ ಅಂದ್ರೆ, ಅವರು ತರಗತಿಗಿಂತ ಹೆಚ್ಚಾಗಿ ಸಾಮಾಜಿಕ ಸೇವೆ, ಸರಳ ಬದುಕನ್ನ ಬದುಕಬೇಕು ಅಂತೇಳಿ, ಆದರ್ಶವಾಗಿ ಬದುಕಬೇಕು ಅಂತೇಳಿ ನಮಗೆಲ್ಲ ನೀತಿಯನ್ನು ಹೇಳಿದಂಥವ್ರು, ವೈಚಾರಿಕವಾಗಿರ್ಬೇಕು ಅಂತೇಳಿ ಕನಸನ್ನ ಕಟ್ಕೊಂಡಿದ್ದಂಥವ್ರು. ಆ ರೀತಿಯಲ್ಲೇ ಅವರು ಬದುಕಿರೋದಕ್ಕೆ ಕಾರಣ ಅವರ ತಮ್ಮ ಮಗನನ್ನ ನಿಸರ್ಗ ಅಂತೇಳಿ ಅವರ ಮಗನನ್ನ ಒಂದು ಸರಳ ವಿವಾಹವನ್ನ ಮಾಡಿದ್ರು ಕುಪ್ಪಳ್ಳಿಯಲ್ಲಿ. ಆ ಸರಳತೆಯೇ ಸಾಹುಕಾರರಾಗಿರುವಂಥವ್ರು ತಿಮ್ಮೇಗೌಡ ಸರ್ ಅವರು ಈ ಕೃತಿ ಕುರಿತು ಮಾತನಾಡಿದ್ದಾರೆ. ಜೊತೆಗೆ ಪುಸ್ತಕ ಬಿಡುಗಡೆ ಮಾಡಿದಂಥ ನಾನು ಓದಿದಂಥ ಸಂಸ್ಥೆ, ನಮ್ಮ ತಂದೆ ಕೆಲಸ ಮಾಡ್ತಿರುವಂಥ ಸಂಸ್ಥೆ ಆಗಿತ್ತು. ನಮಗೆ ಒಂದು ಅನ್ನ ಕೊಟ್ಟಂತಹ ಒಂದು ಕರ್ಮ ಭೂಮಿ ಅದು ವಿಜಯ ವಿದ್ಯಾ ಪ್ರಚಾರ ಸಂಘದ ಗೌರವ ಕಾರ್ಯದರ್ಶಿಗಳಾದಂಥ ಕೆ.ವಿ. ಬಸವರಾಜ್ ಸರ್ ಅವರಿದ್ದಾರೆ. ಮತ್ತೆ ಎಸ್.ಎನ್. ನಾಗರಾಜ್ ಅವರು ನಮಗೆ ಗುರುಗಳಾಗಿಲ್ಲ, ಹಾಗೆ ನಮ್ಮ ತಂದೆಗೆ ಗುರುಗಳಾಗಿದ್ದವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬಿ. ನಾರಾಯಣಗೌಡ ಸರ್ ಅವರು ಪ್ರಾಂಶುಪಾಲರಾಗಿದ್ದವರು, ಕನ್ನಡ ಸಾಹಿತ್ಯದ ಬಗ್ಗೆ ಅಭಿರುಚಿ ಆಕಾಂಕ್ಷೆಯನ್ನ ಇಟ್ಕೊಂಡಿರುವಂಥವ್ರು. ಒಂದು ಉದಾಹರಣೆ ಅಂದ್ರೆ ಅವರು ಒಂದು ಸಾವಿನ ಮಂಚದ ಮೇಲೆ ಇರುವಂತಹ ಕೃತಿಯನ್ನ, ತಮ್ಮ ಪರಿಚಯ ಕೃತಿಯನ್ನ ಬರೆದಿರುವಂಥವ್ರು. ಅವರ ಒಂದು ಕೃತಿಯನ್ನು ಅವಲೋಕನ ಮಾಡಿ ನಾನು ಬರೆದಿದ್ದೆ. ಅವರ ಕೊರೋನಾ ಕಾಲದಲ್ಲಿ ಅವರ ಒಂದು ಕಣ್ಣು ಫಂಗಸ್ ಕಾಯಿಲೆಯಿಂದ ಹೋದಂಥ ಸಂದರ್ಭದಲ್ಲಿ ಅವರು ಸಾವಿನ ಬದುಕಿ ಹೋರಾಡಿ ತಮ್ಮ ಜೀವನವನ್ನ ಉಳಿಸ್ಕೊಂಡಿರುವಂತ ಪ್ರೊಫೆಸರ್ ಬಿ ನಾರಾಯಣಗೌಡ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತೆ ಹಿರಿಯ ಸಾಹಿತಿಗಳಾದಂಥ ಶ್ರೀ ಚಂದ್ರಶೇಖರ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಗೆ ಈ ಪುಸ್ತಕ ಹೊರಬರುವುದಕ್ಕೆ ನಾನು ಸುಮ್ಮನಿದ್ದೆ, ಬೇಡ ಇದು ಪುಸ್ತಕ ಹೊರಬರೋದು ಬೇಡ ಅಂತೇಳಿ.
ಇದೇ ಒಂದು ಕಾರ್ಯಕ್ರಮ ಇಲ್ಲಿ NTR ಕಾರ್ಯಕ್ರಮ ಇಲ್ಲಿ ಪಾಲ್ಗೊಂಡಿತ್ತು. 93 ವರ್ಷದ ನಮ್ಮ ಗುರುಗಳು, ಇಂಗ್ಲಿಷ್ ಗುರುಗಳು, ಅವರ ಒಂದು ಕೃತಿ ಬಿಡುಗಡೆ ಆಯಿತು. 93 ವರ್ಷ ಆಗಿ ಹೇಗೆ ಸಚ್ಚಾರಿತ್ರವಾಗಿ ಬದುಕಿದ್ರು. ಆ ಕಾಲದಲ್ಲಿ NTR ಮರಿಗೌಡರು ಅಂದ್ರೆ ಒಂದು ಶಿಸ್ತಿನ ಶಿಕ್ಷಕರು ಅಂತೇಳಿ ಹೆಸರು ಪಡೆದಂತವ್ರ ಜೊತೆಗೆ SN Nagaraj ಅವರು, ಅವರ ಕಾರ್ಯಕ್ರಮದಲ್ಲಿ ಮಂಜು ಅವರು ಒಂದು ಕೃತಿಯನ್ನ ಬಿಡುಗಡೆ ಮಾಡಿ ಒಂದು ಪರಿಚಯ ಆಗಲಿ ಅಂತೇಳಿ ನನಗೆ ಪ್ರೋತ್ಸಾಹ ನೀಡಿದಂಥವ್ರು. ಆ ಕಾರ್ಯಕ್ರಮದ ದಿನ ಇವತ್ತು ವ್ಯವಸ್ಥೆಗೊಂಡಿದೆ. ನಮ್ಮ JB Manjunath ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೂ ನನಗೆ ಅಕ್ಷರ ಕಲಿಸಿದಂಥವ್ರು ನಮ್ಮ ಗುರುಗಳಾದಂಥ ಶ್ರೀಮತಿ ಅಮುದಾ ಮೇಡಮ್ ರವರು. ನಾನು ಸೆಂಟ್ ಥಾಮಸ್ ಕಾನ್ವೆಂಟ್ ಓದ್ಬೇಕಾದ್ರೆ ನನಗೆ ಆ ಏನೋ ಕಲಿಸ್ತೋದ್ರು. ನನಗೆ ಏನು ಒಂದಕ್ಷರ ಕಲಿಸಿದ ತಮ್ಮ ಗುರು ಅಂತಲ್ಲ, ಹಾಗೆ ಪ್ರಾಥಮಿಕ ಶಾಲಾ ಶಿಕ್ಷಕದಲ್ಲಿ ಅಕ್ಷರ ಕಲಿಸಿದಂತ ನಮ್ಮ ಶ್ರೀಮತಿ ಅಮುದಾ ಮೇಡಮ್ ಇದ್ದಾರೆ. ಮತ್ತೆ ಅವರ ಗಂಡನಾದಂಥ ರಾಜು ಸರ್ ಅವರಿದ್ದಾರೆ. ಅವರು ನಮ್ಮ ತಂದೆಯಿಂದ ಪ್ರಭಾವಿತರಾಗಿದ್ದಾರಂತೆ ಅವರು. ಯಾಕೆ ನಾನು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಮ ತಂದೆ ಒಂದು ಸೈಕಲ್ಲಿ ಒಂದು ಮುಂದಿನ ಸೀಟಲ್ಲಿ ಒಂದು ಸೀಟನ್ನ ಇಟ್ಟು ಹೊಡ್ಕೊಂಡವ್ರನ್ನ ಕರ್ಕೊಂಡು ಶಾಲೆಗೆ ಬಿಡ್ತಿದ್ರು. ಅದು ಅವರ ಪ್ರಭಾವಿತರಾಗಿದ್ದಾರೆ. ಅಂತಹ ಗುರುವರ್ಯರು ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಆ ಗುರುಗಳನ್ನು ಒಂದು ಸನ್ಮಾನಿಸುವ ಕಾರ್ಯಕ್ರಮ ಇದಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಪ್ರೀತಿಯ ಸಹೃದಯರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಾನು ತಾಲೂಕು ಪುಸ್ತಕ ಬರೀಬೇಕು ಅಂತ ನಾನು ಹೊರಟಿರಲಿಲ್ಲ. ನಾನು ಮಂಡ್ಯ ಜಿಲ್ಲಾ ಪ್ರವಾಸದ ಸ್ಥಳಗಳನ್ನು ಅಧ್ಯಯನ ಮಾಡ್ತಿದ್ದೆ. ಒಂದು ಮಂಡ್ಯ ತಾಲೂಕು ಬಿಟ್ಟು ಎಲ್ಲಾ ತಾಲೂಕು ಪ್ರವಾಸ ಸ್ಥಳಗಳನ್ನು ನಾನು ಅಧ್ಯಯನ ಮಾಡಿದ್ದೆ. ಜೊತೆಗೆ ನನ್ನ ಒಂದು ಸಂದರ್ಭದಲ್ಲಿ ಎಲ್ಲಾ ತಾಲೂಕು ಅಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳ ಆಗಿರ್ಬೋದು, ಪ್ರವಾಸ ಸ್ಥಳಗಳಾಗಿರ್ಬೋದು, ಎಲ್ಲವನ್ನ ನಾನು ಪ್ರವಾಸ ಮಾಡ್ತಾ ಸಂದರ್ಭದಲ್ಲಿ ಅದು ನಾವು ಪ್ರವಾಸ ಮಂಡ್ಯ ಜಿಲ್ಲೆ ಪ್ರವಾಸ ಪುಸ್ತಕ ಹೊರತರಬೇಕು ಅಂತಿದ್ದೆ. ಅಚಾನಕ್ಕಾಗಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇತ್ತು. ಮಾನ್ಯ ಶ್ರೀ ಎನ್ ಚೆಲುವೇಗೌಡರವರು ನನ್ನ ಈ ಏನು ಸುತ್ತಾಟವನ್ನು ನೋಡಿ, ಮಂಜು ನೀನು ಪಾಂಡವಪುರ ತಾಲೂಕು ಬಗ್ಗೆ ಒಂದು ಕೃತಿಯನ್ನು ಹೊರತರುವಂತ ಒಂದು ಅವಕಾಶ ಇದೆ, ನೀನು ಮಾಡು ಅಂತೇಳಿ ನನಗೆ ಪ್ರೋತ್ಸಾಹ ನೀಡಿದ್ರು. ಆ ನಿಟ್ಟಿನಲ್ಲಿ ಸಮಯದ ಅಭಾವ ಇತ್ತು. ಅವರು ಕೇವಲ ಒಂದು ತಿಂಗಳಲ್ಲಿ ನನಗೆ ಕೊಡಿ ಅಂತ ಹೇಳಿದ್ರು. ನಾನು 2-3 ತಿಂಗಳು ಸುತ್ತು ಮಂಡ್ಯ ಜಿಲ್ಲೆ ಪ್ರವಾಸ ಮಾಡ್ತಿದ್ದೆ. ಕೇವಲ ಒಂದು ತಿಂಗಳಲ್ಲೇ ಈ ಪುಸ್ತಕ ಹೊರಬರುವುದಕ್ಕೆ ಕಾರಣೀಭೂತರಾಗಿದ್ದಂಥವ್ರು ನಮ್ಮ ಚೆಲುವೇಗೌಡವರು ಈ ಕಾರ್ಯಕ್ರಮದಲ್ಲಿ ಇಲ್ಲ, ಅವರನ್ನು ನೆನ್ಕೊಳ್ತಾ, ಪಾಂಡವಪುರ ತಾಲೂಕು ನಾನು ಎಷ್ಟು ಶ್ರೀಮಂತಿಕೆ ಆಗಿದೆ ಅಂತೇಳಿ ನಾನು ಅಲ್ಲಿ ಒಳ ಹೋಗಿ ನಾನು ನೋಡಿದಾಗ ಅದು ಗೊತ್ತಾಯ್ತು. ಪಾಂಡವಪುರ ತಾಲೂಕಿನ ಐತಿಹಾಸಿಕ ಹಿನ್ನೆಲೆ ನೋಡಿದಾಗ, ಇಲ್ಲಿ ಫ್ರೆಂಚರ ಆಗಮನ ಅದು ನೋಡಿ ತುಂಬಾ ನನಗೆ ಒಂದು ಮೈ ರೋಮಾಂಚನಗೊಳ್ಳುವಂತ ರೀತಿಯಲ್ಲಿ ಒಂದು ಕೆಲಸ ಆಯ್ತು. ನಾನು ಈ ತಾಲೂಕನಾಗಿ ಈ ಪಾಂಡವಪುರದ ಬಗ್ಗೆ ನನಗೆ ತಿಳ್ಕೊಂಡಿರುವ ಅಂತ ಒಂದು ಏನೋ ಒಂದು ಮನಸ್ಥಿತಿನೂ ಕೂಡ ಇತ್ತು. ಆ ಸಂದರ್ಭದಲ್ಲಿ ಒಂದ್ ರೀತಿಯಲ್ಲಿ ಅಧ್ಯಯನ ಮಾಡಿದಾಗ ನಾನು ಈ ಪಾಂಡವಪುರ ತಾಲೂಕು ಬಗ್ಗೆ ಸಮಗ್ರವಾಗಿ ನಾನು ಸ್ವಲ್ಪ ತಿಳ್ಕೊಂಡೆ ಅಂತ ನಾನಾದ್ರೂ ಭಾವಿಸ್ತಾ, ಇಲ್ಲಿ ಕೆರೆ ತೊಣ್ಣೂರು ಸರ್ ಹೇಳಿದ್ರು ಟಿಪ್ಪು ಸುಲ್ತಾನ್ ಕಾಲ ಅಂತೇಳಿ ಎಂತ ಜನರು ಓಡಾಡಿರುವಂತ ಒಂದು ಕಾಲ. ಟಿಪ್ಪು ಸುಲ್ತಾನು ಇಲ್ಲಿ ಕೆರೆ ತೊಣ್ಣೂರು ಬಂದು ಕೆರೆ ತೊಣ್ಣೂರು ನೀರನ್ನ ಕುಡಿದಿದ್ರಂತೆ. ಅಂತ ಮೋತಿ ತಲಾಬ್ ಅಂತ ಕರೀತಾರೆ ಅದನ್ನ. ಅಂತ ಒಂದು ಏನು ಒಂದು ನಾಣ್ಯ ಆ ಕೆರೆ ತಣ್ಣೂರ್ಗೆ ಹಾಕಿದ್ರೆ ಅದು ನಾಣ್ಯ ಕೆಳಗಡೆ ಕಾಣ್ತಿದಂತೆ. ಅಂತಹ ಶುದ್ಧವಾದಂತಹ ಕೆರೆ, ಅದನ್ನ ಮುತ್ತಿನ ಕೆರೆ ಅಂತೇಳಿ ಕರೀತಾರೆ. ಆ ಕೆರೆ ತೊಣ್ಣೂರಲ್ಲಿ ಈಗಲೂ ಕೂಡ ಉರುಸನ್ನ ಆಚರಣೆ ಮಾಡ್ತಾರೆ. ಹಿಂದೂ ಮುಸ್ಲಿಮರು ಕೂಡ ಹೊಂದಾಣಿಕೆಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಟಿಪ್ಪು ಸುಲ್ತಾನು ಆ ಕೆರೆ ತೊಣ್ಣೂರಿನ ನೀರನ್ನ ಕುಡ್ದಾದ್ರೆ ನಮಗೆಲ್ಲ ಒಂಥರ ರೋಮಾಂಚನ. ಟಿಪ್ಪು ಸುಲ್ತಾನ್ ಆ ಕಾಲದಲ್ಲಿ ನಮ್ಮ ಏನು ಬ್ರಿಟಿಷರನ್ನ ಒಡೆದೋಡಿಸೋದಕ್ಕೆ ಪ್ರಯತ್ನ ಪಟ್ಟಂತ ಟಿಪ್ಪು ಸುಲ್ತಾನು ನಮ್ಮ ಕೆರೆ ತೊಣ್ಣೂರು ನೀರು ತಗೊಂಡು ಕುಡಿತಿದ್ದಲ್ಲ, ಅದೊಂದು ಹೆಗ್ಗಳಿಕೆ. ಜೊತೆಗೆ ಶ್ರೀ ಕನಕದಾಸರು ಓಡಾಡಿರುವಂತಹ ಒಂದು ಪ್ರದೇಶ ಈ ನಾಡು. ನಮ್ಮ ನಂಜನಗೂಡಿನಿಂದ ಬಂದು ಕೆರೆ ತೊಣ್ಣೂರು ಬಂದು ಮೇಲ್ಕೋಟೆಗೆ ಬಂದು ಕನಕದಾಸರು ನಡೆದಾಡಿರುವಂತ ಒಂದು ಕ್ಷೇತ್ರವಾಗಿ ಇಲ್ಲಿ ಕಂಡು ಬಂದಿದೆ. ಮತ್ತೆ ಲೋಕಪಾವನಿ ನದಿ ಅನ್ನೋದು ಇಲ್ಲಿ ಹುಟ್ಟುತ್ತೆ. ಆ ನಾಗಮಂಗಲ ತಾಲೂಕಿನ ಹಂದೇನಹಳ್ಳಿ ಹುಟ್ಟಿ ನಮ್ಮ ಈ ಚಿಕ್ಕಮರಳಿ ಗ್ರಾಮದಲ್ಲಿ ಅಲ್ಲೊಂದು ಲೋಕಪಾವನಿ ಎನ್ನುವಂತ ಒಂದು ಅಣೆಕಟ್ಟನ್ನ 1964ರಲ್ಲೇ ಜಯಚಾಮರಾಜ ಒಡೆಯವರು ಬಿ ವೈ ನೀಲೇಗೌಡರ ಸಂದರ್ಭದಲ್ಲಿ ಅಲ್ಲಿ ಒಂದು ಡ್ಯಾಮನ್ನ ಕಟ್ಟಿದ್ದಾರೆ. ಆ ಡ್ಯಾಮನ್ನ ನಾನು ನೋಡಿರಲಿಲ್ಲ. ಅಲ್ಲಿ ಹೋದಾಗ ಎಷ್ಟು ಒಂದು ಅಚ್ಚುಕಟ್ಟಾಗಿದೆ ಅಂದ್ರೆ ಅದು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಒಂದು ಉತ್ತಮವಾದ ಪ್ರವಾಸಿ ತಾಣ ಆಗುತ್ತೆ. ಅಲ್ಲಿ ನಾನು ಒಂದು ಗಮನಿಸೋದು ಅಂದ್ರೆ ಒಂದು ಆಶ್ಚರ್ಯ, ಅಲ್ಲಿ ನೀರು ನಾಯಿಗಳನ್ನ ನಾನು ನೋಡಿದೆ ಅವತ್ತು. ನೀರು ನಾಯಿಗಳು ಈಜಾಡ್ತಿರೋದು ನೋಡಿದೆ. ನಾವು ಯಾರೋ ಅಲ್ಲಿ ಹೇಳಿದಾಗ ಸರ್ ನೀರು ನಾಯಿಗಳು ಅಂತ ಅಂದು ನೀರಲ್ಲಿ ತೇಲಾಡ್ತಿರೋದನ್ನ ನಾನು ನೋಡಿದೆ. ಅದೊಂದು ವಿಶೇಷವಾದಂತಹ ಸಂದರ್ಭ. ಮತ್ತೆ ಐತಿಹಾಸಿಕ ಸ್ಥಳಗಳು ನಿಮಗೆಲ್ಲ ಗೊತ್ತು, ಹೊಸಕೋಟೆ ಎನ್ನುವಂತ ಒಂದು ಗ್ರಾಮ ಅಲ್ಲಿ ಆ ಪಕ್ಕದಲ್ಲಿ ಹಳೆಬೀಡು ಆ ಪಾಳು ಬಿದ್ದಿದೆ. ಅಲ್ಲಿ ಮತ್ತೆ ಅಲ್ಲಿ ಒಂದು ನಾಡನ್ನ ಕಟ್ಕೊಳ್ತಾರೆ. ಆ ಹೊಸಕೋಟೆ ಗ್ರಾಮದಲ್ಲಿ ಬತೇರಿಗಳು ಇದ್ವಂತೆ. ಅವೆಲ್ಲ ಈಗ ನೆಲಸಮ ಆಗಿ ಅಲ್ಲಿ ಏನು ಉಳುಮೆಯನ್ನ ಮಾಡ್ತಾ ಇದಾರಂತೆ. ಆ ಹೊಸಕೋಟೆಯಲ್ಲಿ ಒಂದು ದೇವಾಲಯ ಇದೆ, ನಿಷ್ಕಾಮೇಶ್ವರ ಅಂತೇಳಿ, ತುಂಬಾ ಚಂದವಾಗಿದೆ, ಪರಿಶುದ್ಧವಾಗಿದೆ ಅಂತ ಐತಿಹಾಸಿಕ ಆ ದೇವಾಲಯ ಇರುವಂತ ಒಂದು ಪ್ರದೇಶ ಆಗಿದೆ. ಮತ್ತೆ ನಮ್ಮ ಏನು ಪಾಂಡವಪುರದ ತಾಲೂಕಿನ ಸಕ್ಕರೆ ಕಾರ್ಖಾನೆ ಇದೆಯಲ್ಲ, ಅದು ನಮ್ಮ ಬಡವರ ಒಂದು ದೈವ ಅಂತಲೇ ಹೇಳ್ಬೋದು. ಆ ಸಕ್ಕರೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡಿದಂತ ಬಿ ವೈ ನೀಲೇಗೌಡರವರು, ಅವ್ರನ್ನ ನೆನ್ಕೊಳ್ಬೇಕಾಯ್ತು, ಅವರ ಒಂದು ಸಂದರ್ಭ. ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ, ಯೋಗ ನರಸಿಂಹ ಸರ್ ಅವರು ಹಳೆಬೀಡು ಗ್ರಾಮದವರು ಹೆಚ್ಚು ನಾಟಕಗಳನ್ನ ಬರೆದಿದ್ದಾರೆ, ಮತ್ತೆ ಅಭಿನಯ ಕೂಡ ಮಾಡಿದ್ದಾರೆ. ಅವರು ಚಂದ್ರಹಾಸ ನಾಟಕವನ್ನ ಮಾಡ್ಬೇಕಾದ್ರೆ ಆಗಿನ ಕಾಲದ ರಾಜರಾದಂತ ಶ್ರೀ ಜಯಚಾಮರಾಜ ಒಡೆಯರವರು ಅವರಿಗೆ 2000 ರೂಪಾಯಿನ ಬಹುಮಾನವನ್ನ ನೀಡಿದ್ರಂತೆ. ನೋಡಿ, ಆ ಕಾಲದಲ್ಲಿ 2000 ರೂಪಾಯಿ ಬಹುಮಾನ ನೀಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಅಂತ ಆ ಊರು ಹಳೆಬೀಡು ಈಗಲೂ ಕೂಡ ಹಾಗೆ ಇದೆ. ನಮ್ಮ ಕೊಳ್ಳೇಗೌಡರಾಗಿರ್ಬೋದು, ಅಲ್ಲಿ ನಮ್ಮ ಏನು ಗ್ರಾಮ್ಯ ಭಾಷೆಗಳಾದಂತ ನಮ್ಮ ಹಾಡುಗಳು, ಕಂದಗಳೆಲ್ಲ ರಚಿಸ್ತಾ ಇದ್ದಾರೆ. ಅಂಥವ್ರು ಈ ನೆಲದಲ್ಲಿ ಹುಟ್ಟಿರೋದು ಕೂಡ ಬಹಳ ಮುಖ್ಯವಾದಂತಹ ಸಂದರ್ಭ. ಮತ್ತೆ 13ನೇ ಶತಮಾನ ಯಕ್ಷಗಾನ ಕವಿ ಬರೆದಂತ ನಾವೇನು ಕರಿಬಂಟನ ಕಾಳಗ, ಮತ್ತೆ ನಾವೇನು ಮನೆ ಮನೆಯಲ್ಲಿ ಪಾರಾಯಣ ಮಾಡುವಂತಹ ಏನು ನಾವು ಸತ್ಯಹರಿಚಂದ್ರ ಅಂತ ಏನ್ ಕರಿತೀವಿ, ಅಥವಾ ನಾವು ಈ ಶನಿ ದೇವರ ಕಥೆಯನ್ನ ಮಾಡುವಂಥದ್ದು ಕೂಡ ಒಂದು ಯಕ್ಷಗಾನ ಸಾಹಿತ್ಯದಲ್ಲಿ ರಚನೆ ಮಾಡುವಂತ ನಮ್ಮ ಯಕ್ಷಗಾನ ಕವಿ ಕೆಂಪನಗೌಡ ಅಂತೇಳಿ ಅವರು ಕೂಡ ನಮ್ಮ ಈ 13ನೇ ಶತಮಾನದಲ್ಲಿ ಸಾಹಿತ್ಯ ಕೃಷಿಯನ್ನ ಮಾಡಿರುವಂತವ್ರು. ಮತ್ತೆ ನಮ್ಮ ಆರವಳ್ಳಿ ಗ್ರಾಮದ ಎಚ್ ನಂಜೇಗೌಡರು ಆ ಕಾಲದಲ್ಲೇ ತುಂಬಾ ಕನ್ನಡ ಓದ್ಕೊಂಡು ಕನ್ನಡ ಪಂಡಿತರಾಗಿದ್ದು, ಆ ಕಾಲದಲ್ಲೇ ಏನು KPSC Karnataka ಲೋಕಸೇವಾ ಪರೀಕ್ಷೆ ಅಂತ ಏನು ಕರಿತೀವಿ, ಅಲ್ಲಿಗೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಆಗಿ ಪ್ರಶ್ನೆ ಪ್ರತಿಗಳನ್ನು ತಯಾರು ಮಾಡುವಂತ ಒಂದು ಕನ್ನಡದ ಪಂಡಿತ ಅಂತೇಳಿ ಕರೆಸ್ಕೊಳ್ಳುವಂತ ಎಚ್ ನಂಜೇಗೌಡರು ಈ ಭೂಮಿಯಲ್ಲಿ ಜನಿಸಿ ಅವರು ಕೂಡ ಒಂದು ಸಾಹಿತ್ಯ ಸೇವೆಯನ್ನ ಮಾಡಿರುವಂತ ನಾವು ಕಾಣ್ತೀವಿ. ಮತ್ತೆ ನಾ ಬಂದ್ರೆ ಅಂತೇಳಿ ನಭ ಅಂತ ಕರೀತಾರೆ ಅವರು, ನಮ್ಮ ನೀಲಹಳ್ಳಿ ಅವರು. ಈ ಯುನೆಸ್ಕೋ ಅಂತೇಳಿ ಆ ಸಂಸ್ಥೆಯಲ್ಲಿ ಹೊರದೇಶದಲ್ಲಿ ನಾವೇನು ಸಮಗ್ರ ಶಿಕ್ಷಣ ಅಂತ ಏನ್ ಕರಿತೀವಿ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಅದ್ರ ಬಗ್ಗೆ ಓಡ್ತಾ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಅಲ್ಲಿ ಇತ್ಕೊಂಡು ಅಲ್ಲಿಯ ಮಹಿಳೆಯನ್ನ ಮದುವೆಯಾಗಿ ಮತ್ತೆ ಇಲ್ಲಿಗೆ ಬಂದು ಮತ್ತೆ ಅಲ್ಲ ಅವ್ರು ಹೋಗಿರುವಂತ ನಾವು ಕಾಣ್ತೀವಿ. ಅವರ ಒಂದು ಇತಿಹಾಸ ನೋಡಿದಾಗ ನಮ್ಗೆಲ್ಲ ಒಂಥರ ಒಂದು ರೋಮಾಂಚನಗೊಳ್ಳುತ್ತೆ. ಅವರು ಈ ನಮ್ಮ ಈ ಸಾಹಿತ್ಯ ಕೃಷಿ ನಾವು ಅದನ್ನ ಹೊರತಂದಿದ್ದೀವಿ. ಮತ್ತೆ ಎಲ್ಲಕ್ಕಿಂತ ಮಿಗಿಲಾಗಿ ಈ ಕನ್ನಡ ನಾಡನ್ನ ಹೊರಜಗತ್ತಿಗೆ ಪರಿಚಯಿಸುವ ನಿಟ್ಟಿನಲ್ಲಿ 24 ದೇಶಗಳನ್ನು ಸುತ್ತಿರುವಂತಹ ಪ್ರೊಫೆಸರ್ ಎಂ ಕೃಷ್ಣೇಗೌಡರು ಕನ್ನಡದ ಮನೆ ಮಾತಾಗಿರೋ ನಾವು ನೋಡ್ತೀವಿ. ಅವರು ನಮ್ಮ ಕನುಮರಡಿ ಗ್ರಾಮದವರು ಅಂತೇಳಿ ನಮ್ಗೆ ಒಂದು ಹೆಗ್ಗಳಿಕೆ ಆಗುತ್ತೆ. ಮತ್ತೆ ಡಾಕ್ಟರ್ KN Srinivas ಅಂತೇಳಿ ನಮ್ಮ ಕ್ಯಾತನಹಳ್ಳಿ ಅವರು ಒಂಥರ ನಡೆದಾಡುವ ಡಾಕ್ಟರ್ ಅಂತೇಳಿ ಅವ್ರನ್ನ ಕರಿಬೋದು. ಎಲ್ಲೆಲ್ಲಿ ಹೋಗ್ತಾರೋ ಅವರೆಲ್ಲ ಒಂದು ಆ ಶಾಪನ್ನು ತೆರೆದು ಅಲ್ಲೇ ಒಂದು ಸಾಹಿತ್ಯ ಚಟುವಟಿಕೆ, ನಾಟಕ ಆಗಿರ್ಬೋದು, ಒಂದು ಸಭೆ ಸಮಾರಂಭ ಆಗಿರ್ಬೋದು, ಅದನ್ನ ಮಾಡಿ ನಮ್ಮ ಯುವಕರನ್ನ ಪ್ರೇರೇಪಿಸುವ ನಿಟ್ಟಿನಲ್ಲಿ ಮತ್ತೆ ನಾವು ಕೂಡ ಸಾಹಿತ್ಯ ಒಂದು ಸೇವೆ ಮಾಡುವಂತ ಹಿನ್ನೆಲೆಯಲ್ಲಿ ಪ್ರೋತ್ಸಾಹ ನೀಡಿದಂತ ಡಾಕ್ಟರ್ ಕೆ ಶ್ರೀನಿವಾಸ್ ಅವರ ಒಂದು ಸಾಧನೆ ಅದು ಕಡಿಮೆ ಅಲ್ಲ. ಮತ್ತೆ ಈ ಗ್ರಾಮದವರೇ ಅಂತ ನಮ್ಮ ಪಾಂಡವಪುರದಂತ ES Venkataramaiah sir ಅವರು ನಿವೃತ್ತ ನ್ಯಾಯಾಧೀಶರಾಗಿದ್ದವರು, ಮತ್ತೆ ಅವರ ಮಗಳು ಕೂಡ ಇವತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದಾರೆ, ನಮ್ಮ ನಾಗರತ್ನ ಮೇಡಮ್ ಅಂತೇಳಿ. ಅವರ ಒಂದು ಸಾಧನೆ ಈ ನಮ್ಮ ನಮ್ಮ ನೆಲ ನಮ್ಮ ಪಾಂಡವಪುರದವರು ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಮೇಲುಕೋಟೆ ಅನ್ನೋದು ಒಂದು ಶೈಕ್ಷಣಿಕ ಸಂಸ್ಥೆ ಆಗಿತ್ತು. ಆ ಕಾಲದಲ್ಲಿ ಒಂದು ವೈಷ್ಣವ ಕ್ಷೇತ್ರ ಅಂತೇಳಿ ನಾವು ಕರಿತೀವಿ. ತಮಿಳುನಾಡಿನಿಂದ ಬಂದಂತ ನಮ್ಮ ರಾಮಾನುಜಾಚಾರ್ಯರು ಎಲ್ಲ ಓಡಾಡಿ ವಿಷ್ಣುವರ್ಧನನ್ನ ಅವನ್ನ ಬದಲಾಯಿಸಿ, ಬೇರೆ ಧರ್ಮವನ್ನು ಬದಲಾಯಿಸಿ ಅವರ ಮಗಳಿಗೆ ಒಂದು ಕಾಯಿಲೆ ಬಂದಿರುತ್ತಂತೆ. ಆ ಕಾಯಿಲೆಯನ್ನ ಹೋಗಲಾಡಿಸಿ ಆಕೆಯನ್ನ ಸಲುವುದಕ್ಕೆ ಆ ರಾಮಾನುಜಾಚಾರ್ಯರು ಓಡಾಡಿರುವಂತ ಮತ್ತೆ ವಿಷ್ಣುವರ್ಧನ ಕೆರೆತನಲ್ಲಿ ಓಡಾಡಿರುವಂತ ಒಂದು ಭೂಮಿ ಅಂತೇಳಿ ನಮ್ಗೆ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಮತ್ತೆ ಆ ಕಾಲದಲ್ಲೇ ಆ ತಮಿಳುನಾಡಲ್ಲಿ ನಾವೇನು ತಮಿಳುನಾಡಿನ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದಂತಹ ಕುಮಾರಿ ಜಯಲಲಿತಾ ಮೇಡಮ್ ಅವರ ತಾಯಿ ಸಂಧ್ಯಾ ಅಂತೇಳಿ ಅವರು ಆ ಕಾಲದಲ್ಲಿ 1945ರ ಸಂದರ್ಭದಲ್ಲಿ ಪ್ರೇಮದ ಹುಡುಗಿ ಎನ್ನುವಂತ ಒಂದು ಫಿಲಮಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡ್ಕೊಂಡಿರುವಂಥವ್ರು ನಾವು ಕಾಣ್ತೀವಿ. ಇದು ನಾವು ನೋಡಿದಾಗ ಅದು ನಮಗೆ ಗೊತ್ತಾಯ್ತು. ಮತ್ತೆ ಸಿನಿಮಾ ಕ್ಷೇತ್ರದಲ್ಲೂ ಕೂಡ ನಮ್ಮ ನಾಡು ಕೊಡುಗೆಯನ್ನು ನೀಡಿದೆ. ನಮ್ಮ ನಿರ್ಮಾಪಕರಾದಂಥ ಸಂದೇಶ್ ನಾಗರಾಜ್ ಅವರಾಗಿರ್ಬೋದು, ಮತ್ತೆ ಮಂಜುನಾಥ್ ಕೆನ್ನಾಳು ಕೂಡ ಅವರು ಪಾಂಡವಪುರದವರು, ಅವರು ಕೂಡ ಹಲವಾರು ತಮಿಳು, ಇಂಗ್ಲಿಷು ಮತ್ತೆ ಇನ್ನಿತರ ಕೆಲವು ಸಿನಿಮಾಗಳಿಗೆ ಅವರು ಸಹ ನಿರ್ದೇಶನ ಮಾಡಿದ್ದಾರೆ. ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ತಿಥಿ ಸಿನಿಮಾ ಒಂದು ವಿಶ್ವ ಮಟ್ಟದಲ್ಲಿ ದಾಖಲೆಯಾದಂತ ಸಂದರ್ಭ. ತಿಥಿ ಸಿನಿಮಾ ನಮ್ಮ ಏನು ಹಿರೇಗೌಡನ ದೊಡ್ಡಿ ಮತ್ತೆ ನಮ್ಮ ಅಲ್ಲಿ ಗಡ್ಡಪ್ಪ, ಸೆಂಚುರಿಗೌಡ, ಅಭಿ ನೋಡಿ, ಅದು ಯಾವ ಕತೆ ಅಲ್ಲೇನಿಲ್ಲ, ನಮ್ಮ ಸ್ಥಳೀಯ ಪಾತ್ರಗಳನ್ನು ಇಟ್ಕೊಂಡು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿನಿಮಾ ಖ್ಯಾತಿಯಾದಂತ ನಾವು ನೋಡ್ತೀವಿ. ಅಂತ ತಿಥಿ ಸಿನಿಮಾ ಕೊಟ್ಟಂತ ಸಂದರ್ಭ ನಮ್ಮ ಈ ಪಾಂಡವಪುರ ತಾಲೂಕು ಅಂತ ಹೇಳ್ತಾ, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಭಾಷೆ, ಮಂಡ್ಯದ ಭಾಷೆ ನಿಮ್ಗೆಲ್ಲ ಗೊತ್ತು. ನಮ್ಗೆ ಸಕಾರ ಶಕಾರ ಸಕಾರ ಎಲ್ಲ ಒಂದೇ. ಶಂಕರಗೆ ಸಂಕ್ರಾಂತಿವಿ, ಅದು ಏನು ಮಾಡಕ್ಕಲ್ಲ, ಎಲ್ಲದಕ್ಕೂ ಒಂದೇ ಸಹ. ಷಣ್ಮುಖ ಕೂಡ ಷಣ್ಮುಖ ಅಂತೀವಿ, ಇದು ನಾಳೆಗೆ ಒಡ್ಡು ಹೊಲಿಯೋದಿಲ್ಲ, ಉಳ್ಳೋದಿಲ್ಲ. ಆದ್ರೆ ನಾಲ್ಗೆ ಹೊಡೆದ್ರು ಪರವಾಗಿಲ್ಲ, ಆದ್ರೆ ಯಾರಿಗೂ ಮೋಸ ಮಾಡದ ರೀತಿಯಲ್ಲಿ ಬದುಕುವಂತ ಸ್ವಾಭಿಮಾನ ಜನ ಅಂದ್ರೆ ನಮ್ಮ ಮಂಡ್ಯದವರು. ನೀವೆಲ್ಲ ನೋಡ್ತೀವಿ, ಹೋಗ್ಲಾ ಬಾರ್ಲಾ ಅಂತೇಳಿ, ಸ್ಕೂಲ್ಗೆ ಹೋಗಲ್ವಾ ನೀನು, ತರಗತಿ ಹೋಗೋದಿಲ್ಲ ಅನ್ನೋದಕ್ಕೆ ನೀನು ಸ್ಕೂಲ್ಗೆ ಹೋಗಲ್ವಾ ಅನ್ನೋದು ಒಂದು ಅದೇ ನಮ್ಗೆ ಜನಪದ ಭಾಷೆ ಬಹಳ ಹತ್ರ ಆಗಿ ನಮ್ಗೆ ಕಾಣುತ್ತೆ. ಅಂತಹ ಶ್ರೀಮಂತ ಭಾಷೆ ಇರುವಂತ ಭಾಷೆ ನಮ್ಮ ಪಾಂಡವಪುರದ ಭಾಷೆ ಅಂತ ನಾನಾದ್ರೂ ಭಾವಿಸ್ತಾ, ಈ ಪಾಂಡವಪುರ ತಾಲೂಕಿನಲ್ಲಿ ನಾಟಕಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ನೀನಾಸಂ ತಿರುಗಾಟದಲ್ಲಿ ನಮ್ಮ ಆರ್ ಸಿ ಸಿದ್ದೇಗೌಡ ಅವರ ಒಂದು ಸಂದರ್ಭದಲ್ಲಿ ಈ ಎಲ್ಲ ಇಲ್ಲಿ ನಮ್ಮ ಪಾಂಡವಪುರದ ವಿಜಯ ಸ್ಟೇಡಿಯಂ ಕೂಡ ನಾಟಕಗಳಾಗಿದೆ, ನಮ್ಮ ಇಲ್ಲೂ ಕೂಡ ನಾಟಕಗಳಾಗಿದೆ, KFSM ಅಲ್ಲೂ ಕೂಡ ನಾಟಕಗಳಾಗಿದೆ. ಒಂದು ನಾಟಕದ ಪರಂಪರೆಯನ್ನು ಇಲ್ಲಿ ಬಿಟ್ಟು ಹೋಗಿದ್ದೀವಿ ನಾವು ನೋಡ್ತೀವಿ. ಮತ್ತೆ ಜನಪದ ಸೇವಾ ಟ್ರಸ್ಟ್ ಕೂಡ ಇದೆ. ಮತ್ತೆ ಎಲ್ಲಕ್ಕಿಂತ ಮಿಗಿಲಾಗಿ ನಾನು ಓದ್ತಾ ಕಂಡದ್ದು ಆ ಕ್ಯಾತಹಳ್ಳಿ ನಮ್ಮ ರಂಗನಾಥ್ ಸರ್ ಅವರು ಇಲ್ಲೇ ಇದ್ದಾರೆ. ಆ ವಿಶೇಷ ಮಕ್ಕಳಗೋಸ್ಕರ ಒಂದು ಶಾಲೆಯನ್ನ ತೆರೆದು ಅಲ್ಲಿ ಕಣ್ಕಾಣು ಕಿವುಡು ಕಾಣಿರುವಂತಹ ವಿದ್ಯಾರ್ಥಿಗಳಿಗೆ ವಿಶೇಷ ಶಿಕ್ಷಣ ಕೊಡ್ತಿರುವಂತ ಒಂದು ತಾಲೂಕು ಅಂದ್ರೆ ನಮ್ಮ ಪಾಂಡವಪುರ ತಾಲೂಕು ಅಂತ ಹೇಳ್ತಾ, ಮಾತನಾಡೋಕೆ ಅವಕಾಶ ಕೊಡೋದ ಸಮಯ ಅಭಾವ ಇರೋದ್ರಿಂದ ನಾನು ಕೆಲವು ಪ್ರೇಕ್ಷಣೀಯ ಸ್ಥಳಗಳನ್ನ ನಾನೇ ನೋಡಿರಲಿಲ್ಲ. ನಮ್ಮ ಇಲ್ಲಿ ಕಟ್ಟೇರಿ ಹತ್ರ ಒಂದು ಕೋಡ್ಬಾಯಿ ದೇವಸ್ಥಾನ ಅಂತಿದೆ. ಎಷ್ಟು ಸುಂದರವಾಗಿದೆ. ನಾವೆಲ್ಲೋ ಅಲ್ಲಿ 2000 3000 ಕೊಟ್ಟು ಒಂದು ದಿನಕ್ಕೆ ನಾವು ಅಲ್ಲಿ ಈಜುಕೊಳದಲ್ಲಿ ನಾವು ಈಜಾಡೋಕೆ ಹೋಗ್ತೀವಿ. ಯಾವುದೇ ದುಡ್ಡಿಲ್ದೇನೆ ಒಂದು ಮನರಂಜನೆ, ಸಕುಟುಂಬ ಸಮೇತವಾಗಿ ಹೋಗಿ ಕಾಲ ಕಳೆಯುವಂತ ಒಂದು ಪ್ರದೇಶ ಅದು ನಮ್ಮ ತಾಲೂಕಲ್ಲಿದೆ. ಅಲ್ಲಿ ಹೋದ್ರೆ ಕುಟುಂಬ ಸಮೇತ ಹೋಗಿ ಒಂದು ದಿನ ಹಾಯಾಗಿ ಕಾಲ ಕಳೆಯುವಂತ ಒಂದು ನಿಸರ್ಗ ಸಂದರ್ಭ ಅಲ್ಲಿ ನಮ್ಗೆ ಒಂದು ಪಿಕ್ನಿಕ್ ರೀತಿಯಲ್ಲೇ ನೀರೊಳಗೆ ಆಟ ಆಡ್ಕೊಂಡು ಬರುವಂತ ಒಂದು ಕ್ಷೇತ್ರ ನಮ್ಮ ಪಾಂಡವಪುರ ತಾಲೂಕು ಆಗಿದೆ ಅಂತ ಹೇಳ್ತಾ, ಎಲ್ಲಕ್ಕಿಂತ ಮಿಗಿಲಾಗಿ ಸರ್ ನನ್ಗೆ ಕೆ ಬಸವರಾಜ್ ಸರ್ ಅವರು ಶಿಕ್ಷಣದ ಬಗ್ಗೆ ನೀನು ಅದು ಒಲವನ್ನು ಕೊಟ್ಟಿಲ್ಲ ಅಂದಾಗ ಶಿಕ್ಷಣ ನಾನು ಅದು ಬರೆದಿದ್ದೆ, ಅದನ್ನ ಒಂದು ಕಾಪಿ ಕಡಿಮೆ ಆಗಿರೋದ್ರಿಂದ, ಪೇಜ್ಗಳ ಲಿಮಿಟ್ ಕಡಿಮೆ ಆಗಿರೋದ್ರಿಂದ ಅದನ್ನು ಎಡಿಟ್ ಮಾಡಿದರೆ, ನಮ್ಮ ಪಾಂಡವಪುರ ತಾಲೂಕಲ್ಲಿ ಮೊಟ್ಟ ಮೊದಲು ನಮ್ಮೂರಲ್ಲೇ ಶ್ರೀ ರಾಮೇಶ್ವರ ಅನ್ನುವಂಥ ಪ್ರೌಢಶಾಲೆಯನ್ನ ತೆರೆದು, ಆ ನಂತರ ನಮ್ಮ ಮೇಲುಕೋಟೆಯಲ್ಲಿ ಯದುಗಿರಿ ಶಾಲೆ ಉಟ್ಕೊಂಡು 1947ರ ಹಿಂದಕ್ಕೆ ವಿದ್ಯಾ ಪ್ರಚಾರ ಸಂಘ ಉಟ್ಕೊಂಡು ಇವತ್ತೆಲ್ಲ ನಾವು ಉನ್ನತವಾದ ಹುದ್ದೆಯಲ್ಲಿ ಇದೀವಿ ಅಂತ ಹೇಳಿದ್ರೆ ಈ ಶೈಕ್ಷಣಿಕ ಸಂಸ್ಥೆಗಳೇ ಕಾರಣ ಅಂತ ಹೇಳ್ತಾ ಆ ಶಿಕ್ಷಣ ಉಲ್ಲೇಖನ ಕೂಡ ನಾನು ಅಲ್ಲಿ ಮಾಡಿದ್ದೀನಿ. ಹೀಗೆ ಹಲವಾರು ರೀತಿಯಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಕೂಡ ನಾನು ಒಂದು ಪಟ್ಟಿಯನ್ನು ಮಾಡಿ ಅಲ್ಲಿ ನೀಡಿದ್ದೀನಿ. ನಮ್ಮ ಗುಮ್ಮನಹಳ್ಳಿ ಅನ್ನೋದು ಕೂಡ ಒಂದು ಆ ಕಾಲದಲ್ಲಿ 13ನೇ ಶತಮಾನದಲ್ಲೇ ಒಂದು ಚೋಳರ ಗ್ರಾಮ ಅಂತೇಳಿ ಅಲ್ಲಿ ಕರೀತಿರುವಂತ ಒಂದು ಗ್ರಾಮ. ಅಂತ ಗ್ರಾಮ ಬಗ್ಗೆ ನಾನು ಕೂಡ ಸಾಕಷ್ಟು ಬೆಳಕನ್ನ ಚೆಲ್ಲಿದ್ದೀನಿ. ಈ ಕೃತಿ ಹೊರಬರುವುದಕ್ಕೆ ಏನೋ ನಂದು ಒಂದು ಅಲ್ಪ ಪ್ರಮಾಣದಲ್ಲಿ ಒಂದು 80 ಪುಟಗಳು ಕೃತಿ ಹೊರಬಂದಿದೆ. ನಮ್ಮ ಎಲ್ಲ ಗುರುಗಳ ಒಂದು ಮಾರ್ಗದರ್ಶನ ಸಲಹೆಯಂತೆ ಇನ್ನೂ ಹೆಚ್ಚಿನ ಅಧ್ಯಯನ ಮಾಡಿ ಒಂದು ಪುಸ್ತಕ ತರಬೇಕು ಅಂತ ಹೇಳಿ ಅವ್ರು ಹೇಳಿದರೆ, ಆ ನಿಟ್ಟಿನಲ್ಲಿ ನಾನು ಪ್ರಯತ್ನಿಸ್ತೀನಿ ಅಂತ ಹೇಳ್ತಾ ಈ ಸಭೆಗೆ ಬಂದಿರುವಂತ ಎಲ್ಲ ನನ್ನ ಕನ್ನಡ ಸಹೃದಯ ಬಂಧುಗಳಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.